ಹಾಯ್. ಅಲ್ಲ, ಮೂವಿ ಹೇಗಿದೆ ಅಂದ್ರೆ ನನ್ಗೆ ಏನ್ ಹೇಳೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನನ್ಗೇನು ಕೇಳಿಸ್ಲಿಲ್ಲ, ಏನು ಕಾಣಿಸ್ಲಿಲ್ಲ. ಎಲ್ಲ ಫ್ಲವರ್ ಪಾಟು, ಪಾರ್ಟಿ ಪಾಪರ್ಸ್ ಎಲ್ಲ ಹಾಕಿದ್ರು. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಫೈವ್ ಫ್ಲೈ ತಂಡ Bhairathi Ranagal ಇದು ಫ್ಯಾನ್ ಶೋಗೆ ಬಂದಿದ್ದೀವಿ. ಅಂಡ್ ನಾವೆಲ್ಲ ಬ್ಲ್ಯಾಕ್ ಡ್ರೆಸ್ ಮಾಡ್ಕೊಂಡಿದೀವಿ. ಇವ್ರನ್ನ ನೋಡಿ ಕರೆಕ್ಟ್ Bhairathi Ranagal ಯೂನಿಫಾರ್ಮ್ ಅಲ್ಲೇ ಬಂದ್ಬಿಟ್ಟಿದ್ದಾರೆ. ನಮ್ಮ ಡೈರೆಕ್ಟರ್ ವಂಶಿ ಅವರು ಇವರು. ಅಂಡ್ ನಾವೆಲ್ಲಿ ಬಂದಿರೋದು ಫ್ಯಾನ್ಸ್ ಆಗಿ ಬಂದಿದ್ದೀವಿ. ಎಲ್ಲರೂ ಕಿರ್ಚ್ಕೊಂಡಿದ್ರು. ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಶಿವಣ್ಣ ಅವ್ರನ್ನ ಮತ್ತೆ ಆ ಲಾಯರ್ ಕೋರ್ಟಲ್ಲಿ ನೋಡೋದಾಗ್ಲಿ ಎಲ್ಲ ಒಂದು ತುಂಬಾ ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅಂಡ್ ಅವರು ಆಕ್ಷನ್ ಸೀಕ್ವೆನ್ಸಸ್ ಎಲ್ಲ again he looks as young as ever. And ತುಂಬಾ ಖುಷಿ ಆಗ್ತಾ ಇದೆ. ತಂಡದ ಜೊತೆ ಬಂದಿದ್ದೀವಿ. ಸಿನಿಮಾ ಅಮೇಸಿಂಗ್ ಆಗಿದೆ. ಎಲ್ಲರೂ ಹೋಗಿ ಸಿನಿಮಾ ಥಿಯೇಟರ್.
ಅಲ್ಲ, ಕನ್ನಡದ ಫಸ್ಟ್ ಪ್ರೀಕ್ವಲ್ ಸಿನಿಮಾ ಇದು. ಯಾವ ತರ ಇತ್ತು Shivanna action, first half, second half, twists, suspense?
ಇಲ್ಲ, ಎಲ್ಲ ಚೆನ್ನಾಗಿತ್ತು. ಅಂಡ್ ಶಿವಣ್ಣ ಅವರು ಆಸ್ ಯೂಶುವಲ್ ಮುಂಚೆಗೂ ಇವಾಗೂ ಏನು ಡಿಫ್ರೆನ್ಸ್ ಇಲ್ಲ ಅಂತ ಅನಿಸುತ್ತೆ. ಅಷ್ಟೇ ಎನರ್ಜಿಯಲ್ಲಿ ಮಾಡಿದ್ದಾರೆ, ಅಷ್ಟೇ ಅಮೇಸಿಂಗ್ ಆಗಿ ಕಾಣ್ತಾರೆ. ಪ್ರತಿ ಸೀನು ಗೂಸ್ ಬಂಪ್ಸ್ ಕೊಡುತ್ತೆ. ಅಂಡ್
ನಮಸ್ಕಾರ. ಶಿವಣ್ಣ ಬಗ್ಗೆ no comments. Full Bhairathi Ranagal cinema ಬಂದು ಒನ್ ಮ್ಯಾನ್ ಶೋ. ಪ್ಲೀಸ್ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತಿಲ್ಲ, ಶಿವಣ್ಣನ ದರ್ಶನ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Because theatre ಬರೋದಕ್ಕೆ ಮುಂಚೆ ಮಫ್ತಿನ ಒಂದ್ಸತಿ ನೋಡ್ಕೊಂಬಂದ್ರೆ ಸಿನಿಮಾ ಇನ್ನ ಸೂಪರ್ ಆಗಿ ಕನೆಕ್ಟ್ ಆಗುತ್ತೆ. And Narthan sir, Ravi Basrur sir, Naveen sir, DOP ಅವ್ರಿಗೆ ಸ್ಪೆಷಲ್ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು, because the best prequel ever made in Indian history ಅಂತಾನು ಹೇಳ್ಬೋದು ಇದನ್ನ. Because ನೀವು ಮಫ್ತಿ ನೋಡ್ಕೊಂಬಂದ್ರೆ Bhairathi Ranagal 100 ಅಲ್ಲ 200% ನಿಮ್ಗೆ ಕನೆಕ್ಟ್ ಆಗುತ್ತೆ, ಇಷ್ಟ ಆಗುತ್ತೆ. ಆದಷ್ಟು ಬೇಗ ಥಿಯೇಟರ್ಸ್ ಬಂದು Bhairathi Ranagal ನೋಡಿ.
ಸರ್, ಈಗ ಬಿಗ್ ಸ್ಕ್ರೀನ್ ಟೀಸರ್ ನೋಡಿದ್ರಿ,
ತುಂಬಾ ಖುಷಿ ಆಯ್ತು. ಅಗೈನ್ ಎಲ್ಲ Bhairathi Ranagal ಶೋಸ್ ಅಲ್ಲಿ ಫೈರ್ ಫ್ಲೈ ಟೀಸರ್ ಅಟ್ಯಾಚ್ ಮಾಡಿದೀವಿ. ಸೊ ನೋಡಿ, ಅದರಲ್ಲಿ ಒಂದು ಸರ್ಪ್ರೈಸ್ ಇದೆ, ಅದು ನೀವು ಸಿನಿಮಾದಲ್ಲೇ ನೋಡಿ ಎಂಜಾಯ್ ಮಾಡಬೇಕು. ಅಂಡ್ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಶಿವಣ್ಣಗೆ, ಗೀತಾ ಮೇಡಮ್ಗೆ ಹಾಗೂ ನಿವೇದಿತಾ ಮೇಡಮ್ಗೆ so thankful to them. Thank you.